ಎಲ್ಲರಿಗೂ ನಮಸ್ಕಾರ, Vidya's Kitchenಗೆ ಸ್ವಾಗತ. ಇವತ್ತೊಂದು ತುಂಬ ರುಚಿಯಾಗಿರುವಂತಹ ಒಂದು ತೊಂಡೆಕಾಯಿಂದ ಒಂದು ಸಂಡಿಗೆ ಮಾಡುವ. ತೊಂಡೆಕಾಯಿ ಸಿಗದಿಟ್ಟದ್ದು ಫುಲ್ಲು ಹಣ್ಣ ಇದು ತೊಂದ್ರೆ ಇಲ್ಲ, ಏನೂ ಆಗ್ತಿಲ್ಲ. ಸಣ್ಮೆಣಸು, ಸ್ವಲ್ಪ ಜೀರಿಗೆ, ಇಂಗು, ಮೆಂತೆಯನ್ನ ನೆನೆಸಿಟ್ಟದ್ದು, ಮತ್ತೆ ಉಪ್ಪು, ಇಷ್ಟೇ ಸಾಮಾನು ಬೇಕಾಗದ್ದು. ಈಗ ಇದಿಷ್ಟು ಬೀಸಲು ಹಾಕುವ. ಸ್ವಲ್ಪ ಮಜ್ಜಿಗೆಯಲ್ಲೇ ಬೀಸಲು ಹಾಕುವ. ಮಳೆಗಾಲಕ್ಕಂತೂ ತುಂಬಾ ರುಚಿಯಾಗಿರ್ತದೆ. ಈಗ ರುಬ್ಬಿದ ಮಿಶ್ರಣವನ್ನ ಈ ತಪ್ಪಲೆಗೆ ಹಾಕುವ. ಸರಿಯಾಗಿ ಬಿಸಿಲಲ್ಲಿ ಒಣಗ್ಸವು ಗರ್ಗರಿ ಅಪ್ಪಲ್ಲಿವರೆಗೂ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ಹಾಕಿ. ಸರಿಯಾಗಿ ಒಂದ್ ದಿವಸ ಸರಿ ನೆನೆಯವು ಮಜ್ಜಿಗೆಲಿ. ಉಪ್ಪು ಸರಿ ಹಿಡ್ಕತ್ತು. ಡೈಲಿ ಬಿಸಿಲಿಗೆ ಹಾಕವು. ಒಂದ್ಸಲ ಟ್ರೈ ಮಾಡಿ ನೋಡಿ. ಹೀಗೆ ಕಲಸಿ ನಾಳೆವರೆಗೂ ಹೀಗೆ ಇಟ್ಟರತ್ತು ಇದ್ರ ಒಂದ್ ದಿವಸ, ಇಡೀ ದಿವಸ. ಜಾಸ್ತಿ ಕ್ವಾಂಟಿಟಿಯಲ್ಲೂ ಮಾಡ್ಕೊಳ್ಳಕ್ಕು. ತೊಂಡೆಕಾಯನ್ನು ಬಿಸಿಲಲ್ಲಿ ಒಣಗಿಸಿ ಡ್ರೈ ಮಾಡಿಟ್ಟದ್ದು ಇದು ಹೀಗಿರ್ತು, ಚಿಕ್ಕ ಚಿಕ್ಕ ಪೀಸಾಗಿ ಡ್ರೈ ಆಗಿದ್ದು. ಈಗ ಇದನ್ನು ಎಣ್ಣೆಗೆ ಹಾಕಿ ಕರಿಯವು. ಚಂದ ಉಬ್ಬಿ ಉಬ್ಬಿ ಬತ್ತು, ಗರಿ ಗರಿ ಆಗ್ತಿದ್ದು. ಮಜ್ಜಿಗೆ ಅನ್ನಕ್ಕೆ ಚೆನ್ನಾಗಾಗ್ತು.
ಹೀಗಿದ್ದು ನಿಂಗೊಂದು ಬೇಸಿಗೆಲಿ ಟ್ರೈ ಮಾಡಿ ನೋಡಿ ಒಂದ್ಸಲ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.